ಈ ಇಷ್ಟಲಿಂಗವನ್ನು ಕೊಟ್ಟವ್ರು ಯಾರು? ಈ ಇಷ್ಟಲಿಂಗದ ಶಿವಯೋಗದ ಟ್ರೈನ್ ಕಂಡು ಹಿಡಿದವ್ರು ಯಾರು ಅಂತಂದ್ರೆ ಅದು ಬಸವಣ್ಣನೇ ಅನ್ನುವಂಥ ಮಾತನ್ನು. ಅದಕ್ಕೆ ಬಸವನ ಯೋಗದಿಂ ಹಸನಾಯಿತ್ತು ಲೋಕ ಅನ್ನುವಂಥದ್ದು ಇಲ್ಲಿ ಸಿದ್ದರಾಮೇಶ್ವರ ಹೇಳ್ತಾರೆ. ಬಸವನು ಕೊಟ್ಟ ಯೋಗ, ಆದ್ರಿಂದ ಬಸವ ಯೋಗ. ಶಿವನನ್ನು ಕೂಡುವ ಪರಾತ್ಪರ ಪರಮಾತ್ಮನನ್ನು ಕೂಡ್ತಕ್ಕಂಥ ಯೋಗ, ಆದ್ರಿಂದ ಇದು ಶಿವಯೋಗ. ಇದು ಪರಿಪೂರ್ಣವಾದಂಥ ಯೋಗ, ಆದ್ದರಿಂದ ಇದು ಪರಿಪೂರ್ಣ ಯೋಗ, ಪೂರ್ಣ ಯೋಗ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ದರಿಂದ ಇದು ಯೋಗ ಯಾವುದೇ ಜಾತಿ ಮತಕ್ಕೆ ಸಂಬಂಧಿರ್ತಕ್ಕಂಥದ್ದಲ್ಲ. ಉಳಿದ ಎಲ್ಲ ಯೋಗಗಳಿಗಿಂತಲೂ ಹೆಚ್ಚು ಶ್ರೇಷ್ಠವಾಗಿರ್ತಕ್ಕಂಥ ಸಮನ್ವಯವಾಗಿರ್ತಕ್ಕಂಥ ಯೋಗವನ್ನ ಬಸವಣ್ಣವರು ಕೊಟ್ಟಿದ್ದಾರೆ. ಅದನ್ನ ಇದರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಇದು ಸರಿಯಾಗಿ ತಿಳ್ಕೋಬೇಕು. ಯಾಕಂದ್ರೆ ಆವಾಗಿತ್ತು ಇವಾಗಿತ್ತು ಅಂತ ಹೇಳ್ತಾರೆ. ಹಣ ಇದ್ದವ್ ಹಣವಂತ, ಗುಣ ಇದ್ದವ್ ಗುಣವಂತ, ಬುದ್ಧಿ ಇದ್ದವ್ ಬುದ್ಧಿವಂತ, ಶೀಲ್ ಇದ್ದವ್ ಶೀಲವಂತ ಹೆಂಗೋ ಹಾಗೆ ಲಿಂಗಿದ್ದವ ಲಿಂಗವಂತ. ಲಿಂಗ ಅಂದ್ರೆ ಏನು? ದೇವರು. ಯಾರು ದೇವರನ್ನ ಒಪ್ಪುತ್ತಾರ, ಆ ದೇವರನ್ನ ಒಪ್ಕೋತಾರ, ಅವ್ರು ಲಿಂಗವಂತ. ಅಂದ್ರೆ ದೇವರನ್ನ ಒಪ್ಪಾರು, ದೇವರನ್ನ ಒಪ್ಕೊಳ್ಳೋರಿಗೆ ಅವ್ರಿಗೇನೊಂದು ಜಾತಿ ಅನ್ನೋದು ಯಾರು ಬೇಕಾದವರು. ಅದು ಜ್ಯೋತಿಯ ಕುರುಹು, ಜಾತಿಯ ಕುರುಹು ಅಲ್ಲ, ಅದು ಜ್ಯೋತಿಯ ಕುರುಹು ಅನ್ನೋದನ್ನು ನಾವು ನೆನಪಿನಿಡಬೇಕು. ಅದಕ್ಕಾಗಿ ಬಸವಣ್ಣನವರಿಂದಲೇ ಇದು ಪ್ರಾರಂಭವಾಯಿತು. ಅದಕ್ಕೆ ಲಿಂಗವಂತ ಅನ್ನೋ ಶಬ್ದ ಬಹಳ ಅರ್ಥವತ್ತಾದ ಮಾತು ಹೇಳ್ತಾರೆ. ಕೆಲವರು ವೀರಶೈವ ವೀರಶೈವ ಅಂತೂ ಇದಕ್ಕೆ ಹೇಳ್ತಾರೆ. ಆದ್ರೆ ವೀರಶೈವ ಈ ಶಬ್ದದ ಎಟಿಮಾಲಜಿಯನ್ನ ಅನೇಕರು ಬೇರೆ ಬೇರೆ ರೀತಿ ಹೇಳ್ತಾರೆ. ಒಬ್ರು ಒಂದು ಮಾತು ಹೇಳ್ತಾರೆ, ವೀರಶೈವ ಅಂದ್ರೆ ಏನ್ರಿ ಅಂತ ತಿಳ್ಕೊಂಡು ಕೆಲವರು ಕೇಳ್ತಾರೆ. ಕೆಲವರು ಏನು ವ್ಯಾಖ್ಯಾನ ಮಾಡ್ಯಾರಪ್ಪ ಅಂತಂದ್ರೆ, ಇದು ವಿ ಶಬ್ದ ಏನ ಉಚ್ಯತೆ ವೀರ ಅಂತ ಹೇಳ್ತಾರೆ. ಅಂದ್ರೆ ವಿ ಶಬ್ದಕ್ಕೆ ವೀರ ಅಂತ ಅರ್ಥ ಮಾಡ್ತಾರೆ. ರ ಅಂತಂದ್ರೆ ಶಿವಜೀವೈಕ್ಯದಲ್ಲಿ ರಮಿಸುವವನು ಯಾವನೋ ಅವನು ವೀರಶೈವ ಅಂತ ಹೇಳ್ತಾರೆ. ಶಿವಜೀವೈಕ್ಯದ ವಿದ್ಯೆಯಲ್ಲಿ ರಮಿಸುವವನು ಯಾವನೋ ಅವನು ವೀರಶೈವ ಅಂತ ಅರ್ಥ ಮಾಡಿದ್ರೆ ಶಂಕರಾಚಾರ್ಯನು ಶಿವಜೀವೈಕ್ಯದಲ್ಲಿ ರಮಿಸಿರ್ಬೋದು, ಮತ್ತೊಬ್ರು ಬೇಡರ ಕಣ್ಣಪ್ಪನೂ ಇರ್ಬೋದು, ವಿವೇಕಾನಂದರು ಇರ್ಬೋದು, ಮತ್ತು ಅರವಿಂದರು ಇರ್ಬೋದು, ಬೇರೆಯವರು ಇರ್ಬೋದು. ಆದ್ರಿಂದ ಶಿವಜೀವೈಕ್ಯದಲ್ಲಿ ಮತ್ತು ಇನ್ನೊಂದು ಏನಾದ್ರಲ್ಲಿ ದೋಷ ಐತೆ ಅಂದ್ರೆ ವ್ಯಾಕರಣ ದೃಷ್ಟಿಯಿಂದಲೂ ವೀರ ದೀರ್ಘ ವೀರ, ಆದ್ರೆ ವಿದ್ಯಾ ಅನ್ನೋದು ಹ್ರಸ್ವ ಐತಿ. ವಿ ಹ್ರಸ್ವಿದ್ರು ವಿದ್ಯಾ ಅನ್ನೋದಕ್ಕೆ ಹೆಂಗ ಅರ್ಥ ಆಕತ್ತೆ ನಮ್ಗೆ ಅರ್ಥ ಆಗೋದಿಲ್ಲ. ಆದ್ರೆ ಇಷ್ಟೇ ತಿಳ್ಕೋಬೇಕು, ವೀರಶೈವ ಅನ್ನೋದು ಅದು ಶೈವದ ಒಂದು ಬ್ರಾಂಚ್, ಅಂದ್ರೇನೋ ಒಂದು ರೆಂಬೆ ಇದ್ದ ಹಾಗೆ. ಅಲ್ಲಿ ಅನೇಕ ಶೈವಗಳು ಬರ್ತಾವ. ಶೈವ ಅನ್ನೋದು ಮೂಲ ಕಾಂಡ, ಮೂಲವಾದ ಬೊಡ್ಡೆ, ಅದಕ್ಕ ಸಪ್ತಶೈವಗಳಂತ ಬರ್ತಾವ. ಅದು ಆದಿಶೈವ, ಪ್ರವರ ಶೈವ, ಕಾಳಾಮುಖ ಶೈವ, ವೀರಶೈವ ಅನ್ನುವಂಥದ್ದು ಅನೇಕ. ಇದು one of the branches of Shaivism. ಈಗ ನೋಡ್ರಿ, ಒಂದು ಪೆರ್ಲ ಗಿಡ, ಸೀಬೆ ಗಿಡ ಅದ. ಸೀಬೆ ಗಿಡದ ಯಾವುದೇ ರೆಂಬೆಯಲ್ಲಿ ಹಣ್ಣು ಇದ್ರೆ ಅದು ಒಂದು ರೆಂಬೆಯಲ್ಲಿ ಹೆಚ್ಚಿರ್ಬೋದು, ಇನ್ನೊಂದು ರೆಂಬೆಯಲ್ಲಿ ಕಡಿಮೆ ಇರ್ಬೋದು. ಒಂದು ರೆಂಬೆಯಾಗ ಸೀಬೆ ಹಣ್ಣಿದ್ದು ಇನ್ನೊಂದು ರೆಂಬೆ ಒಳಗೆ ಮಾವಿನ ಹಣ್ಣು ಇರ್ತವೇನ? ಇರೋದಿಲ್ಲ. ಎಲ್ಲ ರೆಂಬೆಗಳಲ್ಲಿ ಕೊಂಬೆಗಳಲ್ಲಿ ಒಂದೇ ಜಾತಿ ಹಣ್ಣು ಹೆಂಗಿರ್ತಾವೋ ಹಂಗೆ ಶೈವದ ಬ್ರಾಂಚಸ್ ಎಷ್ಟೇ ಇರಲಿ, ಅವು ಸಪ್ತಶೈವ ಇರಲಿ ಅಥವಾ ಅಷ್ಟಶೈವ ಇರಲಿ ಅಥವಾ ಇನ್ನೇನು ಎಷ್ಟೇ ಇದೇ ಇರಲಿ, ಯಾರೇ ಇರಲಿ, ಎಷ್ಟೇ ಇರಲಿ, ಅವೆಲ್ಲದರಲ್ಲಿಯೂ ಮುಖ್ಯವಾಗಿರುವ ಗುರಿ ಏನಪ್ಪಾ ಅಂದ್ರೆ ದೇವತಾ ಶಿವನನ್ನು ಪೂಜೆ ಮಾಡೋದೇ ಮುಖ್ಯವಾಗಿರ್ತಕ್ಕಂಥ ಗುರಿ ಐತಲ್ಲಿ. ಅದಕ್ಕಾಗಿ ಇಲ್ಲಿ ವೀರಶೈವ, ಶೈವ, ವೀರಶೈವ, ಲಿಂಗವಂತ ಮುಖ್ಯವಾದಂಥ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಸ್ಥಾವರ ಲಿಂಗವನ್ನ ಗುಡಿಯಲ್ಲಿ ಪೂಜೆ ಮಾಡುವವರು ಯಾರೋ ಅವರು ಶೈವರು. ಆ ಸ್ಥಾವರ ಲಿಂಗ ದೇವತಾ ಶಿವನ ಕುರುಹು. ಅದೇ ಸ್ಥಾವರ ಲಿಂಗವನ್ನೇ, ದೇವತಾ ಕುರುಹಾಗಿರ್ತಕ್ಕಂಥ ಸ್ಥಾವರ ಲಿಂಗವನ್ನೇ ಚುಳುಕಾಗಿ ಮಾಡಿಕೊಂಡು, ಚರಲಿಂಗವನ್ನಾಗಿ ಮಾಡಿಕೊಂಡು ಊರಿಂದ ಊರಿಗೆ ಹೋಗುವಾಗ ಹಸುಬಿಯಲ್ಲಿಟ್ಟುಕೊಂಡು, ಚೀಲದಲ್ಲಿಟ್ಟುಕೊಂಡು ಅಥವಾ ವಿರಕ್ತರಾದರೂ ಜುಟ್ಟದಲ್ಲಿ ಕಟ್ಟಿಕೊಂಡು ಹೋಗತಕ್ಕಂಥ ಏನು ಪದ್ಧತಿ ಇತ್ತು, ಅದಕ್ಕೆ ವೀರಶೈವ ಅಂತಾರೆ. ಆ ವೀರಶೈವಕ್ಕೂ ಲಿಂಗವಂತ ಧರ್ಮಕ್ಕೂ ಬಹಳ ಜಗಜಾಂತರ ವ್ಯತ್ಯಾಸ ಐತೆ ಅಂತ ತಿಳ್ಕೋಬೇಕು. ಇದೇನಪ್ಪಾ ಅಂದ್ರೆ ಲಿಂಗವಂತ ಧರ್ಮ ಅಂತಂದ್ರೆ ಇದು ಹೆಂಗಂದ್ರೆ, ಇದು ತೆಂಗಿನ ಮರ ಇದ್ದಂಗೆ. ಈ ತೆಂಗಿನ ಮರ ಈ ಗಿಡದ ಬ್ರಾಂಚ್ ಅಲ್ಲ, ಹೌದಾ? ಏನೋ ಈ ಗಿಡದ ಬ್ರಾಂಚ್ ಏನದು? ಯಾವ ಗಿಡದ ಬ್ರಾಂಚ್ ಅಲ್ಲ, ಅದು ಸ್ವತಂತ್ರವಾಗಿರುವ ಗಿಡ. ಅದಕ್ಕೆ ಯಾವ ಬ್ರಾಂಚನೂ ಇಲ್ಲ. ತೆಂಗಿನ ಯಾವ ಬ್ರಾಂಚ್ ಇರೋದಿಲ್ಲ, ಅಲ್ಲಿ ಯಾವ ರೆಂಬೆ ಕೊಂಬೆಗಳಿರೋದಿಲ್ಲ, ಅದ ಖಂಡ ಒಂದೇ ಹೆಂಗಿರ್ತದೋ ಹಾಗೆ ಲಿಂಗವಂತ ಧರ್ಮ ಅಥವಾ ಬಸವ ಧರ್ಮ ಅಥವಾ ಶರಣ ಧರ್ಮ ಅಂತ ನಾವೇನು ಕರಿತೀವಿ, ಅದು ಎಲ್ಲದೂ ಒಂದೇ ಅರ್ಥ. ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥದ್ದು ಒಂದು ಬೇಕಾದ್ರೆ ನಿಮಗೊಂದು ದೃಷ್ಟಾಂತ ಹೇಳ್ತೀನಿ. ಒಮ್ಮೆ ಮಹಾಮನಿಯಲ್ಲಿ, ಬಸವಣ್ಣನವರ ಮಹಾಮನಿಯಲ್ಲಿ ಒಂದು ಮಗು ಹುಟ್ಟಿತು. ಆ ಮಗು ಯಾವುದ್ರಿ ಅಂದ್ರೆ ವಿಶ್ವಧರ್ಮ ಅನ್ನುವಂಥ ಒಂದು ಮಗು ಹುಟ್ಟಿತು. ಮಗುವಿಗೆ ತೊಟ್ಟಿಲಾಗ ಹಾಕಿ ನಾಮಕರಣ ಮಾಡೋ ಸಮಾರಂಭ ನಿಮಗೆಲ್ಲ ಗೊತ್ತೈತಿ. ಅದಕ್ಕಾಗಿ ಒಂದು ದಿನ ತೊಟ್ಟಿಲಾಗಿಟ್ಟು ನಾಮಕರಣ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಶರಣರು 770 ಗಣಗಳೆಲ್ಲ ಕೂಡಿದ್ರು. ಅನುಭವ ಮಂಟಪ ಅನ್ನೋ ತೊಟ್ಟಿಲ್ದೊಳಗ ಈ ವಿಶ್ವಧರ್ಮ ಅನ್ನುವಂಥ ಮಗುವನ್ನು ಹಾಕಿ ಇದಕ್ಕೆ ಹೆಸರಿಡಬೇಕು ಅಂದ್ರು. ಏನ್ ಹೆಸರಿಡಬೇಕು? ಅದಕ್ಕೆ ಸಿದ್ದರಾಮೇಶ್ವರ ಹೇಳಿದ್ರು, ಇದು ಬಸವಣ್ಣನ ಮಗು ಬಸವಕುಮಾರ, ಆದ್ದರಿಂದ ಇದಕ್ಕೆ ಬಸವಧರ್ಮ ಅನ್ರಿ ಅಂತ. ಬಸವನ ಧರ್ಮ ಅಂತ ತಿಳ್ಕೊಂಡು ಹೇಳ್ತಾರೆ ಶರಣರು, ಹೇಳ್ತಾರೆ ಬಸವನ ಧರ್ಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ಏ ಒಳ್ಳೇದು ಒಳ್ಳೇದು, ಬಸವ ಧರ್ಮ ಬಸವ ಧರ್ಮ ಅಂತ ತಿಳ್ಕೊಂಡು ಬಹಳ ಖುಷಿ ಪಟ್ರು. ಒಂದ್ ತಿಳ್ಕೊಬೇಕು ನಿಮಗೆ, ಬಸವ ಧರ್ಮ ಅಂತ ಅಂದಿದ್ರೆ ಈಗೇನ್ ನಮ್ಮ ಸಮಾಜದಲ್ಲಿ ಜನರಿಗೆ ದಿಶಾಭೂಲ್ ಮಾಡ್ತಾ ಇದ್ದಾರಲ್ಲ, ಅದು ಆಗ್ತಿರ್ಲಿಲ್ಲ. ಯಾಕ? ಬಸವ ಧರ್ಮ ಯಾರಿಂದ ಹುಟ್ಟಿತು ಅಂತ ಯಾರು ಕೇಳಕ್ ಸಾಧ್ಯ ಇಲ್ಲ. ಬಸವಣ್ಣನಿಂದ ಹುಟ್ಟಿರೋದು ಬಸವ ಧರ್ಮ, ಯೇಸು ಕ್ರಿಸ್ತನ ಹುಟ್ಟಿದ್ದು ಕ್ರಿಶ್ಚಿಯನ್ ಧರ್ಮ, ಮೊಹಮ್ಮದ್ ಪೈಗಂಬರ್ ಹುಟ್ಟಿರೋದು ಮೊಹಮ್ಮದೀಯ ಧರ್ಮ, ಬುದ್ಧನಿಂದ ಹುಟ್ಟಿರೋದು ಬೌದ್ಧ ಧರ್ಮ ಅಂತ ಹೆಂಗೋ ಹಾಗೆ ಬಸವಣ್ಣನಿಂದ ಹುಟ್ಟಿದ್ದು ಬಸವ ಧರ್ಮ ಅಂತಿದ್ರು. ಆ ಹೆಸರನ್ನೇ ಬಳಕೆಯಲ್ಲಿ ತರಲಾರದಕ್ಕೆ ಕೆಲವರು ಏನ್ ಮಾಡಿದ್ರು, ಇದು ಆಗಿತ್ತು ಈಗಿತ್ತು ಹಿಂದಿತ್ತು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನ ಗುರುತ್ವವನ್ನ ತಪ್ಪಿಸಬೇಕಂತ ಅನೇಕ ಪ್ರಯತ್ನಗಳು ಮಾಡಿದರು. ಯಾಕೆ ಹಿಂಗ್ ಪ್ರಯತ್ನ ಮಾಡಿದ್ರು ಅಂತ ನೀವು ಕೇಳಬಹುದು. ಕೆಲವರಿಗೆ ಬಸವಣ್ಣನ ಸಮತಾವಾದ ಇದು ನುಂಗ್ಲಿಕ್ಕೆ ಬಹಳ ಕಷ್ಟ ಆಯ್ತು. ಅದಕ್ಕ ಜಾತಿವಾದಿಗಳಿಗೆ ಬಸವಣ್ಣ ಬಹಳ ಕಷ್ಟ, ಬಸವ ತತ್ವವನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು ಬಹಳ ಕಷ್ಟ ಐತಿ. ಅದಕ್ಕಾಗಿ ಜಾತಿವಾದಿಗಳು ಏನ್ ಮಾಡಿದ್ರು, ಇದು ಬಸವಣ್ಣನ ಗುರುತ್ವವನ್ನು ತಪ್ಪಿಸಿ ಆಮೇಲೆ ಯಾರಿಗೋ ಈ ಗುರುತ್ವಕ್ಕೆ ಪಟ್ಟ ಕಟ್ಟಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಅದಕ್ಕೆ ಏನ್ ಮಾಡಿದ್ರು ಅಂದ್ರೆ, ಇದಕ್ಕೆ ಬಸವ ಧರ್ಮ ಅನ್ನೋದನ್ನ ಬಿಟ್ಕೊಂಡು ಏನೇನೋ ಹೆಸರಿಟ್ರು. ಅದಕ್ಕಾಗಿ ಈ ಅವಾಂತರಗಳು ನಮ್ಮ ಸಮಾಜದಲ್ಲಿ ಆಗಿದೆ, ಅದನ್ನ ಮುಂದೆ ಹೇಳ್ತೀನಿ. ಈಗ ಎರಡನೇದು ಏನ್ ಮಾಡಿದ್ರು, ಇದು ವಚನ ಧರ್ಮ. ಯಾಕ? ತಾಯಿ ವಚನಾಂಬಿಕೆ. ಈ ಧರ್ಮದ ತಾಯಿ ಯಾರು? ವಚನಾಂಬಿಕೆ. ವಚನಾಂಬಿಕೆ ಇರೋದ್ರಿಂದ ಏನಾದ್ರು ವಚನ ಧರ್ಮ ಅಂತ. ಅದಕ್ಕೆ MR Srinivas ವಚನ ಧರ್ಮ ಸಾರ ಅಂತ ಬರೆದ್ರು ಅವರು, ವಚನ ಧರ್ಮ ಅಂತ. ಇರ್ಲಿ, ಇದೊಂದು ಹೆಸರು ಬಹಳ ಚಂದ, ವಚನ ಧರ್ಮ, ವಚನ ಧರ್ಮ ಅಂತ. ಮೂರನೇದವ್ರು ಏನಂದ್ರು, ಎಲ್ಲ ಬರೇ ಒಬ್ಬರೇ ಇದನ್ನು ಜೋಪಾನ ಮಾಡೋದಿಲ್ಲ, 770 ಮರಗಳಲ್ಲಿ ಈ ಮಗುವನ್ನ ಲಾಲನೆ ಪಾಲನೆ ಮಾಡೋ ಕಾರಣ ಇದಕ್ಕೇನು ಅನ್ಬೇಕು ಅಂತಂದ್ರೆ ಶರಣ ಧರ್ಮ ಅನ್ನೋದು. ಆಗ್ಲೇ ಶರಣ ಧರ್ಮ ಒಳ್ಳೇದು, ಒಳ್ಳೇದು ಶರಣ ಧರ್ಮ ಅಂತ. ಆದ್ರೆ ಈ ಧರ್ಮದ ವೈಶಿಷ್ಟ್ಯ ಏನೋ, ಲಿಂಗ ಕಟ್ಟಿಕೊಳ್ಳೋದು, ಆ ದೇವರನ್ನ ಪೂಜಾ ಮಾಡೋದು, ದೇವರನ್ನ ಲಿಂಗ ರೂಪದಲ್ಲಿ ಪೂಜಾ ಮಾಡ್ತಕ್ಕಂಥ ಧರ್ಮ. ಆದ್ರಿಂದ ಇದು ಎಂಥ ಧರ್ಮಪ್ಪ ಅಂದ್ರೆ ಲಿಂಗವಂತ ಧರ್ಮ, ಲಿಂಗ ಕಟ್ಟಿಕೊಳ್ಳುವವರ ಧರ್ಮ, ದೇವರನ್ನು ಪೂಜಿಸುವವರ ಧರ್ಮ, ದೇವರನ್ನ ಒಪ್ಪುವವರು, ದೇವರನ್ನ ಅಪ್ಪುವವರು ಅಂತ ತಿಳ್ಕೊಂಡು ಹೇಳ್ತಕ್ಕಂಥ. ಅದಕ್ಕೆ ಲಿಂಗಾಯತ ಅನ್ನೋದು ಇನ್ನೊಂದು ಪದ. ಲಿಂಗಾಯತ ಅನ್ನೋ ಶಬ್ದಕ್ಕ ವಿರುದ್ಧವಾಗಿರ್ತಕ್ಕಂಥ ಇನ್ನೊಂದು ಶಬ್ದವನ್ನ ನಾವು ನೋಡ್ಬೋದು, ಲೋಕಾಯತ. ಲೋಕಾಯತ ಅಂದ್ರೆ ಏನು? ಚಾರ್ವಾಕರು ಅಂತ ಅರ್ಥ. ಲೋಕವನ್ನು ಮಾತ್ರ ನಂಬುವವರು, ಅಂದ್ರೆ ಮಟೀರಿಯಲಿಸ್ಟ್ ಅಂತ ನಾವು ಹೇಳ್ತೇವಲ್ಲ, ಆಸ್ತಿಕರು. ಹಾಗೆ ಲೋಕವನ್ನು ಮಾತ್ರ, ಈ ಜಗತ್ತನ್ನು ಮಾತ್ರ, ಮ್ಯಾಟರ್ ಅಥವಾ ಜಡವಸ್ತುವನ್ನು ಮಾತ್ರ ಒಪ್ಪುವವರು ಹೆಂಗ ಲೋಕಾಯತರೋ, ಈ ಲೋಕದ ಆಚೆಗೆ, ಜಗತ್ತಿನ ಆಚೆಗೆ ಇರ್ತಕ್ಕಂಥ ಪರಾತ್ಪರವಸ್ತು ಪರಮಾತ್ಮನನ್ನ ಒಪ್ಪುವವರು ಅಪ್ಪುವವರು ಯಾರೋ ಅವರು ಲಿಂಗಾಯತರು ಅಂತ. ಲಿಂಗಾಯತ ಅನ್ನೋದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪದ ಅದು. ಲಿಂಗವಂತ ಅಂದ್ರೂ ಒಂದೇ, ಲಿಂಗಾಯತ ಅಂದ್ರೂ ಒಂದೇ, ಏನು ವ್ಯತ್ಯಾಸ ಇಲ್ಲ. ಹಣ ಇದ್ದವ ಹಣವಂತ, ಗುಣ ಇದ್ದವ ಗುಣವಂತ, ಬುದ್ಧಿ ಇದ್ದವ ಬುದ್ಧಿವಂತ, ಹಂಗೆ ಲಿಂಗ ಇದ್ದವ ಲಿಂಗವಂತ. ಆಯತ ಅಂದ್ರ ಸಂಬಂಧ ಮಾಡಿಕೊಳ್ಳೋದು ಅಂತ, ಆಯತ, ಸ್ವಾಯತ, ಸನ್ನಿಹಿತ ಅಂತ. ಅಂದ್ರೆ ಈ ದೇವನನ್ನ ಅಥವಾ ಲಿಂಗ ಅಂದ್ರೆ ದೇವರು, ದೇವರನ್ನ ಆಯತ ಮಾಡಿಕೊಂಡವರು ಯಾರೋ ಅವರು ಲಿಂಗಾಯತರು ಅಂತ ಅರ್ಥದ. ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಈ ಹೆಸರಿರಲಿ ಅಂತ ತಾತ್ವಿಕ ಹೆಸರು ಅಂತಂದಾಗ ಎಲ್ಲರೂ ಬಹಳ ಖುಷಿ ಪಟ್ರು. ತೊಟ್ಟಲ್ದಾಗ ಏನು ಹೆಸರಾಕಿ ತೊಟ್ಟಲ್ದಾಗ ಮಗು ಹಾಕಿದ್ರಲ್ಲ, ಆ ಮಗುವಿಗೆ ಈ ರೀತಿ ಹೆಸರನ್ನ ಕೊಡ್ತಾ ಇದ್ದಾರೆ. ಅಲ್ಲೊಂದು ಮೂಲೆಯಾಗ ಒಂದು ಮುದುಕಿ ಕೂತಿತ್ತು. ಆ ಮುದುಕಿ ಅಂತ, ಏ ಯಪ್ಪ ಹಿರಿಯರ ಹೆಸರು ಒಂದು ಇಡ್ರಿ ಅಂತ. ಏನಜ್ಜಿ? ಆ ಅಜ್ಜಿ ಮಾತಾಡ್ದ ಪಾಪ ಇರ್ಲಿ ಏನಂತಾಳೆ ನೋಡು, ನಮ್ಮ ಹಿರಿಯರ ಹೆಸರು ಒಂದು ಇದೆಯಪ್ಪ. ಏನ ಅಜ್ಜಿ? ವೀರಶೈವ ಒಂದು ಇರ್ರಿ ಅಂತ. ಹೋಲ್ ಬಿಡು ಅಜ್ಜಿ ಹೇಳ್ತದಂತಂತ ಅದಕ್ಕೇನು ಮಾಡಿದ್ರು, ಕಾಂಪ್ರಮೈಸ್ ಮಾಡ್ಕೊಂಡು ವೀರಶೈವ ಅನ್ನೋ ಹೆಸರನ್ನು ಕೊಟ್ಟರು. ಆದ್ರೆ ವೀರಶೈವ ಅನ್ನೋ ಹೆಸರು ಹಳಿದು, ಮಗು ಹಳಿದಲ್ಲ, ಮಗು ಹೊಸದು. ನವಜಾತ ಶಿಶು ಬಸವಣ್ಣನವರ ಮಹಾಮನೆಯಲ್ಲಿ ಹುಟ್ಟಿರ್ತಕ್ಕಂಥ, ಅನುಭವ ಮಂಟಪದಲ್ಲಿ ಹೆಸರುಗೊಂಡಿರ್ತಕ್ಕಂಥ ಈ ಹೊಸ ಧರ್ಮ ಶಿಶುವಿಗೆ ಒಂದು ಹಳೆ ಹೆಸರನ್ನು ಇಟ್ರು. ಆ ಹೆಸರನ್ನು ತಕ್ಕಂಡು ಇವ್ರು ಏನ್ ಮಾಡ್ತಿದ್ರು, ವೀರಶೈವ ಆಗಮದಲ್ಲಿತ್ತು, ಆಗಿತ್ತು, ಈಗಿತ್ತು ಅಂತ ತಿಳ್ಕೊಂಡು ಹೇಳಿ ವೀರಶೈವ ಅನ್ನೋ ಶಬ್ದವನ್ನ ಹೆಚ್ಚು ಒತ್ತು ಕೊಟ್ಟು ಹೇಳ್ತಾ ಈ ಬಸವಣ್ಣನಿಗೆ ಗುರುತ್ವ ಕೊಡಬಾರ್ದು ಅಂತ ತಿಳ್ಕೊಂಡು ಕೆಲವರು ಹೇಳೋದ್ರಿಂದ ನಾವು ಆದಷ್ಟು ಮಟ್ಟಿಗೆ ಏನ್ ಮಾಡಬೇಕು ಅಂದ್ರೆ ವೀರಶೈವ ಪದವನ್ನ ಕಡಿಮೆ ಬಳಸ್ತಾ ಲಿಂಗವಂತ ಲಿಂಗಾಯತ ಶಬ್ದವನ್ನ ಜಾಸ್ತಿ ಬಳಸ್ತಾ ಹೋದ್ರೆ ಈ ಸಮಾಜವನ್ನು ಕಟ್ಟಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಹೆಚ್ಚು ಲಿಂಗಾಯತ ಅನ್ನೋ ತಾತ್ವಿಕ ಪದವನ್ನ ಬಳಸಬೇಕು. ಈ ಧರ್ಮ ಗುರುವಿನ ಹೆಸರಿನಿಂದ ಬಳಸೋದು ಇನ್ನೂ ಬಹಳ ಒಳ್ಳೆಯದು. ಹೆಂಗ? ಬಸವ ಧರ್ಮ, ನೋಡ್ರಿ, ಯಾವ ಧೂರ್ತ ಪಂಡಿತನು ಯಾವ ಧೂರ್ತ ಶಾಸ್ತ್ರಿಯು ಬಸವಣ್ಣನಕ್ಕಿಂತಲೂ ಬಸವ ಧರ್ಮ ಇತ್ತು ಅಂತ ಹೇಳಲಾರ, ಸಾಧಿಸಲಾರ, ಯಾವ ಮೂರ್ಖನು ನಂಬಲಾರ. ಯೇಸು ಕ್ರಿಸ್ತನಿಂತ ಮೊದಲು ಧರ್ಮ ಇತ್ತು ಅಂತ ಯಾವನೂ ಸಾಧಿಸಲಾರ, ಯಾವ ಮೂರ್ಖನೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಬುದ್ಧನಿಕ್ಕಿಂತಲೂ ಮೊದಲು ಬೌದ್ಧ ಧರ್ಮ ಇತ್ತು ಅಂತ ತಿಳ್ಕೊಂಡು ಎಂಥ ಪಂಡಿತನು ಹೇಳಿ ಸಾಧಿಸಲಾರ, ಯಾವ ಮೂರ್ಖನೂ ಒಪ್ಪಲಾರ. ಹಾಗೆ ಬಸವಣ್ಣಕ್ಕಿಂತಲೂ ಮೊದಲು ಬಸವ ಧರ್ಮ ಇತ್ತು ಅಂತ ಹೇಳಲಿಕ್ಕೆ ಯಾವ ಶಾಸ್ತ್ರಿಗಳಿಗೂ ಸಾಧ್ಯ ಇಲ್ಲ, ಯಾವ ಪಂಡಿತರಿಗೂ ಸಾಧ್ಯ ಇಲ್ಲ, ಯಾವ ಹುಚ್ಚನೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಬಸವ ಧರ್ಮ ಅಂತ ತಿಳ್ಕೊಂಡು ಹೇಳೋದು ಒಂದು ಹೆಚ್ಚು ಒಂದು ದೃಷ್ಟಿಯಿಂದ ನಾವು ಈ ಅಪಾಯವನ್ನ, ಈ ಗಂಡಾಂತರವನ್ನು ತಪ್ಪಿಸಲಿಕ್ಕೆ ಬಹಳ ಪ್ರಯೋಜನ ಅಂತ ನಮಗನಿಸ್ತದ. ಆದರೂ ಸಹಿತ ಬಸವ ಧರ್ಮ, ಲಿಂಗವಂತ ಧರ್ಮ, ವಚನ ಧರ್ಮ ಮತ್ತು ಶರಣ ಧರ್ಮ ಅಂದ್ರೆ ಇದು ಒಂದೇ ಒಂದು ಧರ್ಮ. ಇದು ಬಸವಣ್ಣನ ಮಹಾಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಯೇಸು ಕ್ರಿಸ್ತ ಯಾವ ರೀತಿಯಲ್ಲಿ ಒಂದು ಕ್ರಿಶ್ಚಿಯನ್ ಧರ್ಮ ಕೊಟ್ಟೋ, ಮೊಹಮ್ಮದ್ ಪೈಗಂಬರ ಯಾವ ರೀತಿಯಲ್ಲಿ ಒಂದು ಹೊಸ ಧರ್ಮ ಮೊಹಮ್ಮದ್ ಈ ಧರ್ಮವನ್ನ ಇಸ್ಲಾಂ ಧರ್ಮವನ್ನು ಕೊಟ್ಟೋ, ಗುರು ನಾನಕ ಯಾವ ಅರ್ಥದಲ್ಲಿ ಯಾವ ಒಂದು ತಾತ್ವಿಕವಾಗಿರ್ತಕ್ಕಂಥ ದೃಷ್ಟಿಯಿಂದ ಒಂದು ನಾನಕ ಧರ್ಮ ಅಥವಾ ಸಿಖ ಧರ್ಮವನ್ನು ಕೊಟ್ಟು, ಬುದ್ಧ ಹೆಂಗ ಬೌದ್ಧ ಧರ್ಮವನ್ನು ಕೊಟ್ಟು, ಅದಕ್ಕಿಂತಲೂ ಹೆಚ್ಚು ಸುವ್ಯವಸ್ಥಿತವಾಗಿ ಸಿಸ್ಟಮೆಟೈಸ್ಡ್ ಮಾಡಿ ಈ ಧರ್ಮವನ್ನು ಬಸವಣ್ಣ ಕೊಟ್ಟ. ಅದರಲ್ಲಿ ಯಾವ ಸಂಶಯವೂ ಇಲ್ಲ, ಬಸವಣ್ಣನಿಂದಲೇ ಈ ಧರ್ಮ ಹುಟ್ಟಿತು ಅನ್ನೋದನ್ನು ನಾವು ನಂಬಬೇಕು. ಆದ್ದರಿಂದ ಇದು ಬಸವ ಧರ್ಮ, ಇದು ಲಿಂಗವಂತ ಧರ್ಮ, ಇದು ಶರಣ ಧರ್ಮ. ಈಗ ನಾವು ಲಿಂಗಾಯತ ಲಿಂಗ ಪದವನ್ನ ಬಳಸ್ತಾ ಇರುವಾಗ ಇದನ್ನು ನಾವು ತಿಳ್ಕೋಬೇಕು.